ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಧ್ಯಾತ್ಮದಲ್ಲಿ ಹೇಗೆ ಮುನ್ನಡಿಬೇಕು, ಹೇಗೆ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ಸಾಕಷ್ಟು ಮಂದಿ ಕೇಳಿದ್ರೆ. ಬನ್ನಿ ಹಾಗಿದ್ರೆ ನಮ್ಮ ಸನಾತನ ಧರ್ಮದಲ್ಲಿ ವರ್ಣಾಶ್ರಮದ ಆಧಾರದಲ್ಲಿ ಸೂಚಿಸಲಾದ ಪ್ರಮುಖ ಕರ್ತವ್ಯಗಳು ಮತ್ತು ಧರ್ಮನಿಷ್ಠೆಯ ಕಟ್ಟುಪಾಡುಗಳನ್ನು ತಿಳಿಯೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ನಾಲ್ಕು ವರ್ಣಗಳಿವೆ ಅನ್ನೋದು ಗೊತ್ತಿರೋದೆ. ಅವು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಪ್ರತಿಯೊಂದು ವರ್ಣದವರಿಗೂ ನಿರ್ದಿಷ್ಟ ಕರ್ತವ್ಯಗಳಿವೆ. ವ್ಯಕ್ತಿಯ ಬೆಳವಣಿಗೆಯ ವಿವಿಧ ಹಂತಗಳಿವೆ. ಬ್ರಹ್ಮಚರ್ಯ, ಗ್ರಾಹಸ್ಥ್ಯ, ವಾನಪ್ರಸ್ಥ ಮತ್ತು ಸನ್ಯಾಸ. ಇಲ್ಲಿ ವಿವಿಧ ಹಂತಗಳಿಗೂ ಸಂಬಂಧಪಟ್ಟಂತೆ ವಿವಿಧ ಕರ್ತವ್ಯಗಳಿವೆ. ಪುರಾತನ ಹಿಂದೂ ಸಂಸ್ಕೃತಿಯಲ್ಲಿ ಈ ಎಲ್ಲಾ ಜೀವನ ಮಾರ್ಗಗಳು ಪ್ರತ್ಯೇಕವಾಗಿದ್ದವು ಮತ್ತು ಸ್ಪಷ್ಟವಾಗಿ ವಿಂಗಡಿಸಲ್ಪಟ್ಟಿದ್ವು. ಆದರೆ ಆಧುನಿಕ ಕಾಲದಲ್ಲಿ ಪಾಶ್ಚಾತ್ಯರ ಕಲ್ಪನೆಯಿಂದಾಗಿ ಬದಲಾಗಿ ಹೋದವು. ಅದಕ್ಕಾಗಿ ಈಗ ನಮ್ಮ ಹಕ್ಕು ಕರ್ತವ್ಯಗಳ ವಿಷಯದಲ್ಲಿ ಗೊಂದಲ ಕಾಣ್ತಿದೆ. ತಮ್ಮ ಸ್ಥಾನವೇನು, ತಾವೇನು ಮಾಡಬೇಕು ಅನ್ನೋದನ್ನ ಅರಿಯದ ವ್ಯಕ್ತಿಗಳ ಸಂಖ್ಯೆ ವೃದ್ಧಿಯಾಗ್ತಿದೆ. ಹಿಂದೂ ಶಾಸ್ತ್ರಗಳ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಧರ್ಮ ಇದೆ. ಅದು ಅವನನ್ನ ಭಗವತ್ ಪಥದಲ್ಲಿ ಕೊಂಡೊಯ್ಯುತ್ತೆ. ಧರ್ಮ ಒಂದು ಸರ್ವಗ್ರಾಹಿ ಶಾಸನ. ವ್ಯಕ್ತಿ ಮತ್ತು ಸಮಾಜದ ಮೂಲಕ ಅಭಿವ್ಯಕ್ತಗೊಳ್ಳುವ ವಿಶ್ವ ಚೈತನ್ಯದೊಡನೆ ಹೊಂದಿಸುತ್ತೆ. ಪ್ರಮುಖವಾಗಿ ನಮ್ಮೆಲ್ಲರಿಗೂ ಭಗವದ್ಗೀತೆ ಮತ್ತು ಇತರ ಶಾಸ್ತ್ರಗಳೇ ನಮ್ಮ ಬದುಕಿನಲ್ಲಿ ಕಲಿಸುವ ದೊಡ್ಡ ಪಾಠಗಳು. ವ್ಯಕ್ತಿ ಸಮೂಹದ ಅಂಗ ಮಾತ್ರವಲ್ಲದೆ ವಿಶ್ವಚೇತನದ ಒಂದು ಅಂಶ. ವಿಶ್ವ ಪುರುಷನ ದೇಹದಿಂದಲೇ ಬ್ರಾಹ್ಮಣಾದಿ ವರ್ಣಗಳು ಬಂದುವೆಂದು ಪುರುಷ ಸೂಕ್ತ ಹೇಳುತ್ತೆ. ದೇಹದ ವಿವಿಧ ಭಾಗಗಳಿರುವಂತೆ ಸಮಾಜದ ಪ್ರತಿಯೊಂದು ಭಾಗವೂ ಸಂಪೂರ್ಣ ಅವಿಭಾಜ್ಯ ಅಂಗ. ಬ್ರಹ್ಮಚರ್ಯ ಮತ್ತು ಗೃಹಸ್ಥಾಶ್ರಮಗಳು ಮುಗಿದ ಮೇಲೆ ಮನುಷ್ಯ ನಿವೃತ್ತನಾಗ್ತಾನೆ. ಆನಂತರ ಎಲ್ಲ ಆಸಕ್ತಿಗಳನ್ನು ಕಿತ್ತೆಸೆದು ಆನಂತರ ಎಲ್ಲ ಆಸಕ್ತಿಗಳನ್ನು ಕಿತ್ತೆಸೆದು ಏಕಾಂತದಲ್ಲಿ ಧ್ಯಾನ ಜೀವನ ನಡೆಸ್ತಾನೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದ ಎಲ್ಲ ಹಂತಗಳಲ್ಲಿಯೂ ವಿಶ್ವದ ಲಯದೊಡನೆ ಹೊಂದಿಕೊಂಡು ಬಾಳಿದರೆ ಅವನ ವೈಯಕ್ತಿಕ ಏಳಿಗೆಯೊಡನೆ ಸಮಾಜದ ಬೆಳವಣಿಗೆಯೂ ಸಾಧ್ಯವಾಗುತ್ತೆ. ಇದೇ ನಮ್ಮೆಲ್ಲರ ಬಹುಮುಖ್ಯವಾದ ಕರ್ತವ್ಯ. ವಿಶ್ವ ಪುರುಷನನ್ನ ಸಹಸ್ರ ಬಾಹು, ಸಹಸ್ರ ಪಾದಗಳುಳ್ಳವನೆಂದು ವರ್ಣಿಸಿರುವುದು ವಿಶ್ವದಲ್ಲಿರುವುದೆಲ್ಲ ಅವನ ವಿವಿಧ ರೂಪಗಳಾಗಿರುವುದರಿಂದ. ಪ್ರತಿಯೊಬ್ಬ ಮನುಷ್ಯನೂ ವಿಶ್ವ ರಂಗಭೂಮಿಯ ಮೇಲೆ ಒಂದು ಪಾತ್ರಧಾರಿ. ಪ್ರತಿಯೊಬ್ಬನೂ ತನ್ನ ಪಾತ್ರವನ್ನ ಸರಿಯಾಗಿ ನಿರ್ವಹಿಸಲು ಕಲಿಬೇಕು. ನಮ್ಮಲ್ಲಿ ಪ್ರತಿಯೊಬ್ಬನಿಗೂ ಬೇರೆ ಬೇರೆ ಪಾತ್ರ ಇದೆ. ಒಂದೇ ಪಾತ್ರವನ್ನ ಇಬ್ಬರು ನಿರ್ವಹಿಸಲು ಸಾಧ್ಯವಿಲ್ಲ. ಅಮೆರಿಕದ ಸ್ವತಂತ್ರ ಸಂಹಿತೆ ಹೇಳುತ್ತೆ, ಮನುಷ್ಯರೆಲ್ಲ ಸೃಷ್ಟಿಯಲ್ಲಿ ಸಮಾನ ಅಂತ. ಆದರೆ ಅದರಲ್ಲಿ ಸಮಾನತೆ ಎಲ್ಲಿದೆ ಎಂದು ಪ್ರಶ್ನಿಸಿದ್ರೆ ನಮ್ಮ ಸನಾತನರ ವೇದಾಂತದ ಉತ್ತರ ಹೀಗಿದೆ. ನಮ್ಮ ವೇದಾಂತ ಹೀಗೆ ಹೇಳುತ್ತೆ, ಎಲ್ಲರಲ್ಲೂ ಒಂದೇ ಚೈತನ್ಯ ಅಡಗಿದೆ. ಆದರೆ ಮಾನಸಿಕ ಮತ್ತು ದೈಹಿಕವಾಗಿ ಮನುಷ್ಯ ಮನುಷ್ಯರಲ್ಲಿ ಬಹಳ ಅಂತರವಿದೆಯಷ್ಟೇ. ಆಧ್ಯಾತ್ಮಿಕವಾಗಿ ಸಮಾನತೆ, ಏಕತೆ ಇದೆ. ಆದರೆ ಬೇರೆ ಎಲ್ಲ ದೃಷ್ಟಿಯಿಂದ ಅನಂತ ವೈವಿಧ್ಯವಿದೆ ಎನ್ನುತ್ತೆ ವೇದಶಾಸ್ತ್ರ.
ಮಹಾವಿದ್ವಾಂಸ ಮತ್ತು ದಾನಿಗಳಾಗಿದ್ದ ಈಶ್ವರಚಂದ್ರ ವಿದ್ಯಾಸಾಗರರು ಒಮ್ಮೆ ರಾಮಕೃಷ್ಣರನ್ನ ಕೇಳ್ತಾರೆ, ದೇವರು ಕೆಲವರಿಗೆ ಹೆಚ್ಚು ಶಕ್ತಿ ಮತ್ತೆ ಕೆಲವರಿಗೆ ಕಡಿಮೆ ಶಕ್ತಿ ಕೊಟ್ಟಿರ್ತಾನ ಅಂತ. ಅದಕ್ಕೆ ರಾಮಕೃಷ್ಣರು ಉತ್ತರಿಸಿ ಹೇಳ್ತಾರೆ, ಸರ್ವವ್ಯಾಪಿ ಚೈತನ್ಯವಾಗಿ ಅವನು ಎಲ್ಲದರಲ್ಲೂ ಇರುವನು, ಇರುವೆಯಲ್ಲೂ ಕೂಡ. ಆದರೆ ಅವನ ಶಕ್ತಿಯ ಆವಿರ್ಭಾವ ಬೇರೆ ಬೇರೆ ಜೀವಿಗಳಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ಹಾಗಿಲ್ಲದಿದ್ದರೆ ಒಬ್ಬ ವ್ಯಕ್ತಿ ಹತ್ತು ಜನರನ್ನ ಹೊಡೆದು ಓಡಿಸಬಲ್ಲ, ಮತ್ತೊಬ್ಬನಿಗೆ ಒಬ್ಬನನ್ನು ಎದುರಿಸಲಾಗೋದಿಲ್ಲ. ಇದು ಹೇಗೆ ಸಾಧ್ಯ? ಮತ್ತೆ ಎಲ್ಲರೂ ನಿನ್ನನ್ನೇಕೆ ಗೌರವಿಸ್ತಾರೆ? ನಿನಗೇನು ಎರಡು ಕೊಂಬುಗಳಿದ್ಯಾ? ನಿನ್ನಲ್ಲಿ ಹೆಚ್ಚು ಭೂತದಯೆ ಮತ್ತು ವಿದ್ವತ್ವಿದೆ, ಆದ್ದರಿಂದ ಜನರು ನಿನ್ನನ್ನ ಅಷ್ಟೊಂದು ಗೌರವಿಸ್ತಾರೆ. ಹಿಂದೂ ಧರ್ಮದ ದೃಷ್ಟಿ ಈ ರೀತಿಯದು ಎನ್ನುತ್ತಾರೆ. ಪ್ರತಿಯೊಬ್ಬನೂ ವಾಸ್ತವಿಕ ಸ್ಥಿತಿಗೆ ಮನ್ನಣೆ ಇತ್ತು ತನ್ನ ಶಕ್ತಿಯನ್ನ ಅರಿತು ತನ್ನ ಬೆಳವಣಿಗೆಯ ನಿಯಮವನ್ನ, ಸ್ವಧರ್ಮವನ್ನ ಅನುಸರಿಸಬೇಕು. ಆಗ ತನಗೆ ಮತ್ತು ಸಮಾಜಕ್ಕೆ ತನ್ನ ಕರ್ತವ್ಯವೇನು ಎಂಬುದು ಅವನಿಗೆ ಸ್ಪಷ್ಟವಾಗುತ್ತೆ. ಒಬ್ಬ ಯುವಕ ಶ್ರೀರಾಮಕೃಷ್ಣರೆಡೆಗೆ ಬಂದು ತಾನು ಸಂಸಾರವನ್ನ ತ್ಯಜಿಸಿ ಸನ್ಯಾಸಿಯಾಗಬೇಕೆಂದಿದ್ದೇನೆ ಎನ್ನುತ್ತಾನೆ. ಅವರು ಅವನಿಗೆ ಸಂಸಾರದಲ್ಲೇ ಮುಂದುವರಿಬೇಕೆಂದು ಉಪದೇಶ ನೀಡ್ತಾರೆ. ಆದರೆ ಆತ ನನ್ನ ಹೆಂಡತಿ ಮಕ್ಕಳನ್ನ ಮಾವನ ಮನೆಯವರು ನೋಡಿಕೊಳ್ತಾರೆ ಎಂದ. ನಿನಗೆ ನಾಚಿಕೆ ಆಗೋದಿಲ್ವಾ ಎಂದು ಬೈದು ಒಂದು ಉದ್ಯೋಗ ಹಿಡಿದು ಕುಟುಂಬವನ್ನ ನೋಡಿಕೋ ಎನ್ನುತ್ತಾರೆ. ಪ್ರತಿಯೋರ್ವನಿಗೂ ತನ್ನದೇ ಆದ ಧರ್ಮ ಇದೆ. ಜೀವನದ ಪ್ರತಿಯೊಂದು ಹಂತಕ್ಕೂ ತನ್ನದೇ ಧರ್ಮ ಇದೆ. ದಿನನಿತ್ಯದ ಸಾಮಾನ್ಯವಾದ ಆಗುಹೋಗುಗಳು ಕೂಡ ವಿಶ್ವದ ಲಯದಲ್ಲಿ ಒಂದಾಗಿವೆ. ಸರಿಯಾದ ರೀತಿಯಲ್ಲಿ ಜೀವನದ ಕರ್ತವ್ಯವನ್ನ ನಿರ್ವಹಿಸುವುದರಿಂದ ಪ್ರತಿಯೊಬ್ಬ ಮನುಷ್ಯನೂ ಆಧ್ಯಾತ್ಮಿಕ ಪ್ರಗತಿಯನ್ನ ಸಾಧಿಸಬಹುದು. ಕೆಲಸದಲ್ಲಿ ಅಥವಾ ಜೀವನದ ಹಂತದಲ್ಲಿ ಮೇಲು ಕೀಳೆಂಬುದಿಲ್ಲ. ಪ್ರತಿಯೊಬ್ಬನೂ ಆಧ್ಯಾತ್ಮಿಕ ಉನ್ನತಿಗಾಗಿ ಪ್ರಯತ್ನಿಸಬೇಕು. ಇದೇ ಭಗವದ್ಗೀತೆಯ ಮುಖ್ಯ ಸಂದೇಶ. ಎಲ್ಲ ಜೀವಿಗಳ ಪ್ರವೃತ್ತಿ ಯಾರಿಂದ ಉಂಟಾಗುತ್ತೋ ಮತ್ತು ಯಾರು ಎಲ್ಲವನ್ನ ವ್ಯಾಪಿಸಿರುವನೋ ಆ ಪರಮಾತ್ಮನನ್ನ ಸ್ವಕರ್ಮದ ಮೂಲಕ ಪೂಜಿಸಿ ಮಾನವನು ಸಿದ್ಧಿಯನ್ನ ಪಡಿತಾನೆ. ನಮ್ಮ ಮುಂದೆ ಎರಡು ಮಾರ್ಗಗಳಿದೆ. ಒಂದು ಪ್ರೇಯಸಿಯ ಮಾರ್ಗ, ಧರ್ಮ ಸಮ್ಮತವಾಗಿ ಪ್ರಾಪಂಚಿಕ ಸುಖ, ಸಂಪತ್ತು, ಅಧಿಕಾರವನ್ನ ಅನುಭವಿಸುವುದು. ಇದನ್ನ ಹಿತಮಿತವಾಗಿ ಅನುಸರಿಸಿದರೆ ಇದೇ ಎರಡನೆಯದಾದ ಶ್ರೇಯಸ್ಸಿನ ಮಾರ್ಗಕ್ಕೆ, ಭಗವತ್ ಸಾಕ್ಷಾತ್ಕಾರದ ಮತ್ತು ಮುಕ್ತಿಯ ಮಾರ್ಗಕ್ಕೆ ಒಯ್ಯುತ್ತೆ. ತನ್ನ ಸಾಮರ್ಥ್ಯಕ್ಕನುಸಾರವಾಗಿ ಒಬ್ಬನು ಯಾವ ಮಾರ್ಗವನ್ನಾದರೂ ಅನುಸರಿಸಬಹುದು. ನಾವು ಬಿಡಬೇಕಾದುದು ಅಧರ್ಮದ ಹಾದಿಯನ್ನ. ಅದರಲ್ಲಿ ಪ್ರೀತಿ, ದ್ವೇಷ, ಅಸತ್ಯ, ಲೋಭ ಇವು ತುಂಬಿರ್ತಾವೆ. ಪ್ರಾಪಂಚಿಕ ಕಾರ್ಯದಿಂದ ಅಪಾರ ಸಂಪತ್ತು ಕೂಡಿ ಬಂದರೆ ಅದನ್ನ ಇತರರೊಡನೆ ಹಂಚಿ ಅನುಭವಿಸಬೇಕು ಹಾಗೂ ತನ್ನ ಮತ್ತು ಇತರರ ಆಧ್ಯಾತ್ಮಿಕ ಉನ್ನತಿಗಾಗಿ ಉಪಯೋಗಿಸಬೇಕು ಎನ್ನುತ್ತೆ. ಗೃಹಸ್ಥನ ಕರ್ತವ್ಯಗಳೇನು ಅನ್ನೋದನ್ನ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಹಿಂದೂ ಸಾಮಾಜಿಕ ವ್ಯವಸ್ಥೆಯಲ್ಲಿ ಗೃಹಸ್ಥರೇ ಸಮಾಜದ ಮುಖ್ಯ ಆಧಾರ ಎಂದು ಭಾವಿಸಲಾಗಿದೆ. ಸಮಾಜದ ಹಿತ ಮತ್ತು ರಕ್ಷಣೆಗಾಗಿ ಶ್ರಮಿಸಲು ಮಕ್ಕಳಿಗೆ ತರಬೇತಿ ನೀಡಬೇಕು. ಇದನ್ನೇ ಮನುಸ್ಮೃತಿಯಲ್ಲಿ ಹೀಗೆ ಹೇಳಿದೆ: ಹೇಗೆ ಜೀವಿಗಳೆಲ್ಲರ ಅಸ್ತಿತ್ವ ಗಾಳಿಯನ್ನೇ ಅವಲಂಬಿಸಿದೆಯೋ ಹಾಗೆಯೇ ಎಲ್ಲ ಆಶ್ರಮದವರು ಗೃಹಸ್ಥರನ್ನ ಅವಲಂಬಿಸಿದ್ದಾರೆ. ಗೃಹಸ್ಥ ಜೀವನ ಇಂದ್ರಿಯ ಸುಖಕ್ಕಾಗಿ ಅಲ್ಲ. ಶ್ರೀಕೃಷ್ಣ ತಾನು ಉದ್ಧವನಿಗೆ ನೀಡಿದ ಉಪದೇಶದಲ್ಲಿ ಈ ಅಂಶವನ್ನ ಮತ್ತೆ ಮತ್ತೆ ಒತ್ತಿ ಹೇಳ್ತಾನೆ. ಸುಖಭೋಗದಿಂದ ಹಿತವಲ್ಲ, ಆದರೆ ವ್ಯಕ್ತಿ ಜೀವನ ಸಂಪೂರ್ಣ ಒಂದು ಅಂಶ ಎಂಬುದರ ಜ್ಞಾನವನ್ನ ಪಡೆಯುವುದೇ ಆದರ್ಶ ಎಂಬುದನ್ನ ಗೃಹಸ್ಥ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಭಕ್ತನಾದವನು ತನ್ನ ಗೃಹಸ್ಥ ಕರ್ತವ್ಯಗಳ ಮೂಲಕ ಭಗವಂತನನ್ನ ಪೂಜಿಸಿದ ಮೇಲೆ ನಿವೃತ್ತನಾಗಿ ತನ್ನ ಇಡೀ ಜೀವನವನ್ನ ಆಧ್ಯಾತ್ಮಿಕ ಸಾಧನೆಗಾಗಿ ವಿನಿಯೋಗಿಸಬಹುದು. ಹಿಂದೂ ಶಾಸ್ತ್ರಗಳ ಪ್ರಕಾರ ಗೃಹಸ್ಥನಿಗೆ ಐದು ಕರ್ತವ್ಯಗಳಿದೆ. ಅದನ್ನ ಪಂಚ ಮಹಾಯಜ್ಞಗಳೆಂದು ಸೂಚಿಸಲಾಗಿದೆ. ದೇವತಾ ಪೂಜೆ, ಶಾಸ್ತ್ರಾಧ್ಯಯನ, ಇತರರಿಗೆ ಸಹಾಯ ಮಾಡುವುದು, ಪಿತೃಗಳಿಗೆ ಪಿಂಡಾರ್ಪಣೆ ಮತ್ತು ಪ್ರಾಣಿಗಳನ್ನು ರಕ್ಷಿಸುವುದು, ಇವನ್ನ ಪಂಚ ಮಹಾಯಜ್ಞಗಳೆಂದು ಕರೀತಾರೆ. ಈ ಎಲ್ಲ ಕರ್ತವ್ಯಗಳನ್ನ ಗುಣಗುಟ್ಟುತ್ತಾ ಮಾಡಬಾರದು. ಸೇವೆ ಮತ್ತು ಪೂಜಾ ಮನೋಭಾವದಿಂದ ಮಾಡಬೇಕು. ಈ ಭಾವದಿಂದ ಕರ್ತವ್ಯಗಳನ್ನ ಅನುಸರಿಸಿದಾಗ ಅದು ಬಂಧನವಾಗೋದಿಲ್ಲ. ಅದರ ಬದಲು ಅದು ಆಧ್ಯಾತ್ಮಿಕ ಜೀವನದಲ್ಲಿ ಸಹಾಯಕವಾಗುತ್ತೆ. ವೇದಾಂತದ ಉದ್ದೇಶ ಕರ್ತವ್ಯ, ಸೇವೆ ಮತ್ತು ಪೂಜೆಗಳನ್ನ ಸಮನ್ವಯಗೊಳಿಸುವುದು. ಯಾವುದೇ ಕೆಲಸವಾಗಲಿ ಆಧ್ಯಾತ್ಮಿಕ ಜೀವನದೊಡನೆ ಸಂಬಂಧಿಸದಿದ್ದರೆ ಅದನ್ನ ಕರ್ತವ್ಯವೆಂದು ಕರೆಯಲಾಗದು. ಯಾವುದಾದರೂ ಕೆಲಸ ನಿಮ್ಮನ್ನ ಭಗವಂತನಿಂದ ದೂರವಾಗಿಸುತ್ತೆ ಎನಿಸಿದ್ರೆ ಅದನ್ನ ಮಾಡಲೇಬಾರದು. ಪ್ರತಿಯೊಂದು ಬಗೆಯ ಕೆಲಸವೂ ನಮ್ಮನ್ನ ಹೆಚ್ಚು ಹೆಚ್ಚು ಭಗವಂತನ ಹತ್ತಿರ ಕರೆದೊಯ್ಯಬೇಕು. ಶ್ರೀಕೃಷ್ಣನು ಉದ್ಧವನಿಗೆ ಹೇಳುವಂತೆ, ನನ್ನನ್ನೇ ಪರಮ ಪುರುಷಾರ್ಥವೆಂದು ತಿಳಿದು ಯಾರು ನಿರಂತರವಾಗಿ ನಿಷ್ಠೆಯಿಂದ ತನ್ನ ಕರ್ತವ್ಯಗಳ ಮೂಲಕ ನನ್ನನ್ನ ಪೂಜಿಸುವನೋ ಅವನು ಜ್ಞಾನವನ್ನ ಪಡೆಯುತ್ತಾನೆ ಮತ್ತು ಬೇಗ ನನ್ನ ಸ್ವರೂಪದೊಡನೆ ಒಂದಾಗುತ್ತಾನೆ. ನನ್ನ ಮೇಲಿನ ಭಕ್ತಿಯಿಂದ ಮಾಡಿದ ಕರ್ತವ್ಯಗಳೆಲ್ಲವೂ ಮುಕ್ತಿಗೊಯ್ಯುತ್ತವೆ. ಇದೇ ಧನ್ಯತೆಯ ದಾರಿ ಎಂದಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಸಾಧ್ಯವಾದಷ್ಟು ಮನಸ್ಸು ಮೆಚ್ಚುವಂತಹ ಕೆಲಸ ಕಾರ್ಯ ಮಾಡೋಣ. ಮನಸ್ಸಿನೊಳಗೆ ಅವಿತು ಕುಳಿತಿರುವ ಆ ಭಗವಂತನನ್ನ ಮೆಚ್ಚಿಸೋದೇ ನಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಅದೇ ನಮ್ಮೆಲ್ಲರ ಧರ್ಮನಿಷ್ಠೆ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.